ಈ ಬಾರಿಯ ಟಾಟಾ ಐಪಿಎಲ್ ಶುರುವಾಗಲು ಕೆಲವೇ ದಿನಗಳು ಬಾಕಿ ಇವೆ. ಕ್ರಿಕೆಟ್ ಅಭಿಮಾನಿಗಳು ಐಪಿಎಲ್ ಯಾವಾಗ ಶುರುವಾಗುತ್ತೆ ಅಂತ ಕಾತರದಿಂದ ಕಾಯ್ತಾ ಇದ್ದಾರೆ. ಇದೇ ರೀತಿ ಆರ್‌ಸಿಬಿ ಅಭಿಮಾನಿಗಳು ಕೂಡ ತಮ್ಮ ತಂಡ ಕ್ರಿಕೆಟ್ ಅಂಕಣಕ್ಕೆ ಇಳಿಯೋದನ್ನ ಕಣ್ತುಂಬಿಕೊಳ್ಳೋಕೆ ಚಾತಕ ಪಕ್ಷಿಗಳಂತೆ ಕಾಯ್ತಿದ್ದಾರೆ. ಅದರಲ್ಲೂ ಪ್ರತಿ ಬಾರಿಯೂ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಹಲ್ಚಲ್ ಎಬ್ಬಿಸೋ ಆರ್‌ಸಿಬಿ ಅಭಿಮಾನಿಗಳು ಈ ಬಾರಿಯಾದ್ರೂ ತಮ್ಮ ತಂಡ ಕಪ್ ಗೆಲ್ಲಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಿದ್ದಾರೆ. ಒಂದೇ ಒಂದು ಬಾರಿಯೂ ಐಪಿಎಲ್ ಟ್ರೋಫಿ ಗೆಲ್ಲದಿದ್ರೂ ಆರ್‌ಸಿಬಿ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಬ್ರ್ಯಾಂಡ್ ಆಗಿದೆ. ಜಗತ್ತಿನ ಪ್ರಖ್ಯಾತ ಫುಟ್ಬಾಲ್ ತಂಡಗಳೇ ಡಾಮಿನೇಟ್ ಮಾಡೋ ಸೋಷಿಯಲ್ ಮೀಡಿಯಾದಲ್ಲಿ ಆರ್‌ಸಿಬಿ ಸ್ಥಾನ ಪಡೆದುಕೊಂಡಿದೆ. ಅಷ್ಟರ ಮಟ್ಟಿಗೆ ಕಟ್ಟ ಅಭಿಮಾನಿಗಳು ಆರ್‌ಸಿಬಿಗಿದ್ದಾರೆ. ಈ ಬಾರಿಯಾದ್ರೂ ನಮ್ಮ ತಂಡ ಗೆಲ್ಲಲಿ ಅಂತ ಅಭಿಮಾನಿಗಳು ಪ್ರಾರ್ಥಿಸ್ತಿರೋ ಹೊತ್ತಲ್ಲೇ ತಂಡದ ಆಟಗಾರರು ಟೀಮ್ಗೆ ಎಂಟ್ರಿ ಕೊಡೋಕ್ ಶುರು ಮಾಡಿಬಿಟ್ಟಿದ್ದಾರೆ. ಆಟಗಾರರು ತಂಡಕ್ಕೆ ಎಂಟ್ರಿ ಕೊಡೋ ವಿಡಿಯೋಗಳನ್ನ ಆರ್‌ಸಿಬಿ ಶೇರ್ ಮಾಡ್ಕೊಳ್ತಾ ಇದೆ. ಮೊದಲಿಗೆ ಸ್ಟಾರ್ ಪ್ಲೇಯರ್ ಆರ್‌ಸಿಬಿಯ ಹೆಗ್ಗುರುತು Virat ಕೊಹ್ಲಿ ತಂಡ ಸೇರಿದ ವೇಳೆ ವಿಡಿಯೋ ಹಂಚಿಕೊಂಡಿತ್ತು. ಇದೇ ರೀತಿ ರಜತ್ ಪಾಟಿದಾರ್ ಸೇರಿ ಹಲವರ ವಿಡಿಯೋಗಳನ್ನ ಆರ್‌ಸಿಬಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿತ್ತು. ಹಲವಾರು ಪ್ಲೇಯರ್ಗಳ ವಿಡಿಯೋಗಳ ನಡುವೆ Lungi Ngidi ಎಂಟ್ರಿ ವಿಡಿಯೋ ಈಗ ಭಾರಿ ಸದ್ದು ಮಾಡ್ತಿದೆ. ತಂಡಕ್ಕೆ ಎಂಟ್ರಿ ಕೊಡೋ ಹೊತ್ತಲ್ಲಿ Lungi Ngidi ಧರಿಸಿದ್ದ ಟೀ ಶರ್ಟ್ ಇದಕ್ಕೆ ಕಾರಣವಾಗಿದೆ. ಆರ್‌ಸಿಬಿಗೆ ಎಂಟ್ರಿ ಕೊಡೋ ವೇಳೆ Lungi Ngidi ಬೋಸ್ಟನ್ ಸೆಲ್ಟಿಕ್ಸ್ ತಂಡದ ಟೀ ಶರ್ಟ್ ಧರಿಸಿದ್ರು. ಈ ಟೀ ಶರ್ಟ್ ಧರಿಸಿದ್ರಿಂದ ಭಾರಿ ಸದ್ದು ಮಾಡ್ತಿದೆ. ಬೋಸ್ಟನ್ ಸೆಲ್ಟಿಕ್ಸ್ ಟೀ ಶರ್ಟ್ ಧರಿಸಿದ್ದು ಏನ್ ವಿಶೇಷ ಅನ್ನೋ ಪ್ರಶ್ನೆ ನಿಮಗೆದ್ದಿರಬಹುದು. ಅದಕ್ಕೆ ಉತ್ತರ ಇಲ್ಲಿದೆ. ಯಾರಿಗೆ ಬಾಸ್ಕೆಟ್ಬಾಲ್ ಬಗ್ಗೆ ಗೊತ್ತಿದೆಯೋ ಅವರಿಗೆಲ್ಲ NBA ಗೊತ್ತೇ ಇರುತ್ತೆ. ಅಮೆರಿಕಾದಲ್ಲಿ ಇದು ಅತ್ಯಂತ ಫೇಮಸ್ ಆಟ. NBA ಭಾಗವಾಗಬೇಕು ಅಂತ ಕನಸು ಕಾಣೋರ ಸಂಖ್ಯೆ ಕಡಿಮೆ ಏನಿಲ್ಲ. ವರ್ಷ ಪೂರ್ತಿ NBA basketball competition ನಡೆಯುತ್ತೆ. ಇದೊಂಥರ ನಮ್ಮ ಐಪಿಎಲ್ನಂತೆಯೇ. ಆದ್ರೆ ಐಪಿಎಲ್ 2 ತಿಂಗಳು ನಡೆದ್ರೆ NBA ವರ್ಷ ಪೂರ್ತಿ ನಡೆಯುತ್ತೆ. NBA final ತಲುಪೋ ತಂಡಗಳು 7 ಪಂದ್ಯಗಳ ಸರಣಿ ಫೈನಲ್ ಸೆಣಸಾಟ ನಡೆಸಿ ಕಪ್ ಎತ್ತಿ ಹಿಡಿಯುತ್ತವೆ. ಐಪಿಎಲ್ನಲ್ಲಿ ಒಂದು ಫೈನಲ್ ಗೆದ್ರೆ ಕಪ್ ಗೆದ್ದಂತೆ. ಆದ್ರೆ 7 ಪಂದ್ಯಗಳ ಫೈನಲ್ ಸೀರೀಸ್ ಯಾರು ಗೆಲ್ತಾರೋ ಅವರೇ NBA champions. ಇಷ್ಟು ಕಷ್ಟದ ಕಾಂಪಿಟೇಷನ್ನಲ್ಲಿ ಬೋಸ್ಟನ್ ಸೆಲ್ಟಿಕ್ಸ್ ತಂಡ ಅತ್ಯಂತ ಹೆಚ್ಚು ಬಾರಿ NBA champion ಆಗಿದೆ. ಬೋಸ್ಟನ್ ಸೆಲ್ಟಿಕ್ಸ್ ತಂಡದ ದಾಖಲೆ ಮುರಿಯೋಕೆ ಸಾಧ್ಯವೇ ಇಲ್ಲ. ಸುಮಾರು 18 ಬಾರಿ ಬೋಸ್ಟನ್ ಸೆಲ್ಟಿಕ್ಸ್ ತಂಡ NBA champion ಆಗಿದೆ. ಇಂಥ ಚಾಂಪಿಯನ್ ತಂಡದ ಟೀ ಶರ್ಟ್ ಧರಿಸಿ Lungi Ngidi ಆರ್‌ಸಿಬಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಯಾವಾಗ Lungi Ngidi Boston Celtics T shirt ಧರಿಸಿ ಎಂಟ್ರಿ ಕೊಟ್ರೋ NBA ಬಗ್ಗೆ ಮತ್ತು ಬೋಸ್ಟನ್ ಸೆಲ್ಟಿಕ್ಸ್ ಬಗ್ಗೆ ಗೊತ್ತಿರೋ ಆರ್‌ಸಿಬಿ ಅಭಿಮಾನಿಗಳು ಫುಲ್ ಥ್ರಿಲ್ ಆಗಿದ್ದಾರೆ. ಬೋಸ್ಟನ್ ಸೆಲ್ಟಿಕ್ಸ್ ಟೀ ಶರ್ಟ್ ಧರಿಸಿ ಆರ್‌ಸಿಬಿಗೆ ಎಂಟ್ರಿ ಕೊಟ್ಟಿರೋ Lungi Ngidi ಅದೃಷ್ಟ ತರ್ತಿದ್ದಾರೆ ಅಂತಲೇ ಖುಷಿಯಾಗಿದ್ದಾರೆ. Lungi Ngidi ಧರಿಸಿದ್ದ ಟೀ ಶರ್ಟ್ ತಂಡದ ಲಕ್ ಬದಲಾಯಿಸಬಹುದು ಅಂತ ಕನಸು ಕಾಣ್ತಿದ್ದಾರೆ. ಹೀಗಾಗಿ Lungi Ngidi ಧರಿಸಿದ್ದ ಟೀ ಶರ್ಟ್ ತಂಡದ ಲಕ್ ಬದಲಾಯಿಸುತ್ತಾ ಈ ಬಾರಿಯಾದ್ರೂ ಆರ್‌ಸಿಬಿ ಕಪ್ ಗೆಲ್ಲತ್ತಾ? ಈ ಸಲ ಕಪ್ ನಮ್ದೇ ಅನ್ನೋ ಅಭಿಮಾನಿಗಳ ಕನಸು ನನಸಾಗುತ್ತಾ ಅನ್ನೋ ಪ್ರಶ್ನೆಗಳಿಗೆ ಇನ್ನೆರಡೇ ತಿಂಗಳಲ್ಲಿ ಉತ್ತರ ಸಿಗಲಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.